ಮುಖ್ಯಮಂತ್ರಿಗಳು ನಮ್ಮ ವೆಂಕಟೇಶ್ ಅವರಿಗೆ ಎರಡು ದೊಡ್ಡ ರೈತರ ಬದುಕಿಗೋಸ್ಕರ ಒಂದು ದೊಡ್ಡ ಖಾತೆ, ಎರಡು ಖಾತೆಯನ್ನ ಕೊಟ್ಟಿದ್ದಾರೆ. ಬಹಳ ದೊಡ್ಡ ಖಾತೆ ಇಲ್ಲದೆ ಇರ್ಬೋದು, ಆದರೆ ರೈತರ ಬದುಕನ್ನ ಬದಲಾವಣೆ ಮಾಡಂತ ಖಾತೆ. ಒಂದು ಸಿಲ್ಕು, ಒಂದು ಮಿಲ್ಕು. ನಮ್ ಕಡೆ ನಮ್ ತಾಲೂಕಲ್ಲಿ ನಾವು ಅತಿ ಹೆಚ್ಚು ರೇಷ್ಮೆ ಬೆಳಿತೀವಿ. ಈಗೂ 4 ಸೀರೆ ಎತ್ಕೊಂಡೆ, ದುಡ್ಡು ಕೊಡಕ್ ಹೋದೆ, ಇಲ್ಲ ನಾನೇ ಕೊಡ್ತೀನಿ ಅಂತ ಹೇಳಿದ್ರು. ಅಲ್ಲಿ KSIC silk ವ್ಯಾಪಾರ ಮಳಿಗೆ ಇತ್ತು. ಸೊ ಸಿಲ್ಕು ಮಿಲ್ಕು ನಮ್ ಕಡೆ. ಈ ಹಸುಗಳು, ಈ ಪಶುಸಂಗೋಪನಾ ಇಲಾಖೆ ಈ ಹಾಲ್ಗೋಸ್ಕರ ರೈತರಿಗೆ ಒಳ್ಳೆ ರೇಟ್ ಬಂದಿದೆ. ಮೊನ್ನೆ ತಾನೇ ಇನ್ನು ಹೆಂಗೆ ನಿಮ್ ತಾಲೂಕಲ್ಲಿ ಹೆಚ್ಚಿಗೆ ರೇಷ್ಮೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಿಮ್ದು ನೋಡಿದೆ, ನಾನು ಭೂಮಿ ಎಲ್ಲ ನೋಡಿದೆ, ನಿಮ್ಮಲ್ಲೂ ಕೆಂಪು ಭೂಮಿ ಇದೆ,
ಸರ್, ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah. Be the boss.
ಒಳ್ಳೆ ರೇಷ್ಮೆ ಚೆನ್ನಾಗಿ ನೀವು ಬೆಳಿಬೋದು. ಈಗೆಲ್ಲ ಉತ್ತರ ಕರ್ನಾಟಕದಲ್ಲಿ ಬೆಳೆಯಕ್ಕೆ ಶುರು ಮಾಡ್ಬಿಟ್ಟವ್ರೆ. 600ರಿಂದ 900 ರೂಪಾಯಿವರೆಗೂ ಹೊಂಟೋಯ್ತು. ನೀವು ಕೂಡ ಈ ರೇಷ್ಮೆ ಬಗ್ಗೆ ಆಲೋಚನೆ ಮಾಡಿ. ನಿಮಗೂ ಕೂಡ ವರ್ಷಕ್ಕೆ 7-8 ಬೆಳೆ ಬೆಳಿಬೋದು. ಬಹಳ ನಾನು ಒಂದು 25 ಎಕರೆಗೆ ರೇಷ್ಮೆ ಹಾಕಿದ್ದೀನಿ. ನಿಮಗೂ ಕೂಡ ಒಂದು ದೊಡ್ಡ ಬದುಕಿಗೆ ಏನಷ್ಟು ದೊಡ್ಡ ಕಷ್ಟವಾದ ಕೆಲಸ ಇಲ್ಲ. ನಿಮ್ಗೆ ಹೊಸ್ದಾಗಿ ರೂಢಿ ಆಗ್ಲಿಲ್ಲ ಅಂತಂದ್ರೆ ಬರೀ ಸೊಪ್ಪು ಬೆಳೀರಿ ಸಾಕು, ನಮ್ಮ ಕಡೆಲ್ಲ ಬಂದು ಸೊಪ್ಪು ಎತ್ಕೊಂಡು ಹೋಗ್ತಾರೆ ದುಡ್ಡು ಕೊಟ್ಬಿಟ್ಟು. ಸೊ ಅಂತ ಒಂದು ವ್ಯವಸಾಯಕ್ಕೆ ನೀವು ಕೂಡ ಆಲೋಚನೆ ಮಾಡ್ಬೇಕು. ಅದಕ್ಕೆ ಮಂತ್ರಿ ಮೊನ್ನೆ ಜಪಾನ್ಗೆ ಹೋಗಿ ನೋಡ್ಕೊಂಡು ಬಂದಿದ್ದಾರೆ. ಈ ಚೈನಾ ನಮಗೂ ಅವ್ರಿಗೂ ಸ್ವಲ್ಪ ತಿಕ್ಕಾಟ ಆದ್ಮೇಲೆ ಅಲ್ಲಿಂದ ಇಂಪೋರ್ಟ್ ಕಡಿಮೆ ಆಗೋಯ್ತು. ನಮ್ಮ ರೇಷ್ಮೆ ರೈತನಿಗೆಲ್ಲ ಅನುಕೂಲ ಹಾಕೊಂಡು ಬಂದಿದೆ. ಸೊ ಇದ್ರ ಬಗ್ಗೆ ಕೂಡ ತಾವು ಆಲೋಚನೆಯನ್ನ ತಾವು ಮಾಡಬೇಕು. ಇವತ್ತು ಮಹಾತ್ಮ ಗಾಂಧೀಜಿಯವರು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ಪ್ರಜೆಗಳನ್ನ ಕಡೆಗಣಿಸಿ ಯಾವ ಕೆಲಸವನ್ನು ಕೂಡ ಮಾಡಿದ್ರ ಉಪಯೋಗ ಇಲ್ಲ ಅಂತ ಹೇಳಿ. ಹಂಗೆ ಪ್ರತಿಯೊಂದು ಕಾರ್ಯಕ್ರಮವನ್ನ ಕೂಡ ಮಾಡ್ಬೇಕಾದ್ರೆ ಪ್ರಜೆಗಳಿಗೆ ಅಂದ್ರೆ ಮತದಾರರಿಗೆ ನಿಮ್ಗೆ ಗಮನದಲ್ಲಿ ಇಟ್ಕೊಂಡು ಇವತ್ತು ಕೆಲಸವನ್ನು ಮಾಡಬೇಕು. ಅದಕ್ಕೆ ಇವತ್ತು ವೆಂಕಟೇಶ್ ಅವರು ಅವ್ರಿಗೆ ಸಿಕ್ಕಂತ ಪ್ರತಿಯೊಂದು ಕಾಲದಲ್ಲೂ ಕೂಡ ನಿಮ್ಮ ಬದುಕಿನ ಬಗ್ಗೆ ಆಲೋಚನೆಯನ್ನು ಮಾಡಿ ಈ ಭಾಗದ ರೈತರಿಗೆಲ್ಲ ಅನುಕೂಲ ಆಗಬೇಕು ಅಂತೇಳಿ ಅನೇಕ ಕಾರ್ಯಕ್ರಮಗಳನ್ನು ತಂದಿದ್ದಾರೆ. ಇವತ್ತು 47 ಮೆಗಾವ್ಯಾಟ್ ಸೋಲಾರ್ ಉತ್ಪಾದನೆ ಇವತ್ತು ಇಲ್ಲಿ ಪ್ರಾರಂಭ ಆಗ್ತಾ ಇದೆ. 147 ಕೋಟಿ ರೂಪಾಯಿ. ನಾನು ನಮ್ಮ MDನ ಕರೆಸಿ ಮಾತಾಡಿದೆ. ನನ್ನ ಕಾಲದಲ್ಲೇ ಇದು ಪ್ರಾರಂಭ ಆಗಿದ್ದು. ಇದು ಏನೇನು ಅನುಕೂಲ ಅಂದ್ರೆ, ಅವ್ರು ಯಾಕೆ ಇದರ ಬಗ್ಗೆ ನಿಮ್ಮ ತಾಲೂಕಿಗೆ ಇಷ್ಟು ಆಲೋಚನೆ ಮಾಡಿದ್ದಾರೆ ಅಂದ್ರೆ, ನಿಮ್ಮಲ್ಲೆಲ್ಲ ಆನೆ ಕಾಳು ಹಾವಳಿ ಸ್ವಲ್ಪ ಜಾಸ್ತಿ ಇದೆ. ಎಲ್ಲ ಬಂದು ರಾತ್ರಿ ಹೊತ್ತು ಹೋಗಿ ವ್ಯವಸಾಯಕ್ಕೆ ನೀರು ಕಟ್ಟಕ್ಕೆ ಆಗೋದಿಲ್ಲ. ಸೊ ಈ 147 ಕೋಟಿ ರೂಪಾಯಿಲಿ 40 ಹೆಚ್ಚು ಹೆಚ್ಚು ಮೆಗಾವ್ಯಾಟ್ ಮಾಡೋದ್ರಿಂದ ನಮ್ಮ ತಾಲೂಕಲ್ಲಿ ಬರೀ 20 ಮೆಗಾವ್ಯಾಟ್ ಇದೆ, ನಿಮ್ಮಲ್ಲಿ 47 ಮೆಗಾವ್ಯಾಟ್ ಮಾಡಿದ್ದಾರೆ. ಮಾಡೋದ್ರಿಂದ ಏನ್ ಅನುಕೂಲ ಆಗ್ತದೆ ಅಂದ್ರೆ, ಹಗಲೊತ್ತೇ ನೀವು ವಿದ್ಯುತ್ ಶಕ್ತಿಯನ್ನ ನಮ್ಮ ರೈತರಿಗೇನು ನಾವು 6-7 ಗಂಟೆಗಳ ಕಾಲ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ, ಅದನ್ನ ಕೊಡ್ಲಿಕ್ಕೆ ಅನುಕೂಲ ಆಗ್ತದೆ. ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮಾತ್ರ ನಾವು ಈ ಉಚಿತವಾಗಿ ವಿದ್ಯುತ್ ಶಕ್ತಿ ಕೊಡುವಂತ ತೀರ್ಮಾನವನ್ನ ನಾವು ಮಾಡಿದ್ದು. ಆಮೇಲೆ Siddaramaiah ನವರು ಮುಖ್ಯಮಂತ್ರಿ ಅಡಿಯಲ್ಲಿ ನಾನು ವಿದ್ಯುತ್ ಶಕ್ತಿ ಮಂತ್ರಿ ಆದ್ಮೇಲೆ 6 ರಿಂದ 7 ಗಂಟೆಗೆ ನಾವು ಅದನ್ನ ಏರಿಸ್ತು. ಸೊ ನಾನು ತಮಗೆ ಏನು ಇವತ್ತು ನಿಮ್ಮ ಶಾಸಕರಲ್ಲಿ ನಾನು ಕಾಣ್ತಾ ಇದ್ದೀನಿ ಅಂದ್ರೆ, ಯಾವುದೇ ಕೆಲಸ ಮಾಡಿದ್ರು ಕೂಡ ಬಹಳ ಪ್ರೀತಿಯಿಂದ ಮಮತೆಯಿಂದ ನಮ್ಮ ಬಡ ಜನರಿಗೆ, ನಮ್ಮ ರೈತರ, ನನಗೆ ವೋಟ್ ಕೊಟ್ಟಂತ ಜನರ ಋಣವನ್ನ ತೀರಿಸಬೇಕು ಅಂತ ಹೇಳಿ ಅವರು ಪ್ರಯತ್ನವನ್ನ ಮಾಡಿದ್ದಾರೆ.